ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನಿನ್ನೆ ವೈಕುಂಠ ಏಕಾದಶಿ ಇತ್ತಲ್ಲ, ನಮಗೆ ವೈಕುಂಠ ಏಕಾದಶಿದು ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂದರೆ ಯೂಟ್ಯೂಬಲ್ಲಿ ನಾವೇನೇ ಒಂದು ವೀಡಿಯೋ ಮಾಡಿದ್ರು ಅದು ನಾವಿಲ್ಲ ಅಂದರೂ ಅಲ್ಲಿ ಯೂಟ್ಯೂಬಲ್ಲಿ ವೀಡಿಯೋಸ್ಗಳಿದ್ದೇ ಇರುತ್ತೆ, ಯಾರು ಬೇಕಾದರೂ ನೋಡ್ಕೋಬೋದು ಅಲ್ವಾ? ಹಾಗಾಗಿ ಹೇಳ್ತಾಯಿದ್ದೀನಿ. ನಮ್ಮಮ್ಮ ವೈಕುಂಠ ಏಕಾದಶಿಯಲ್ಲಿ ತೀರೋಗಿದ್ದು. ಆ ದಿನ ಯಾರಿಗೆ ಸಾವು ಬರೋದು ಅಂದರೆ, ಆ ಆತ್ಮಗಳ ಸೋಲ್ಗಳಿದೆಯಲ್ಲ, ತುಂಬಾ ಒಳ್ಳೆಯವಾಗಿರುತ್ತೆ. ಅವಕ್ಕೆ ಜಾಸ್ತಿ ಆಸೆಗಳಿರಲ್ಲ, ಯಾರಿಗೂ ನೋವು ಕೊಡಲ್ಲ, ತಾವಾಯಿತು ತಮ್ಮ ಪಾಡಾಯಿತು ಅಂತ ಜೀವಿಸಿರೋ ಜೀವಿಗಳಿಗೆ ಮಾತ್ರ ಸ್ವಾರ್ಥ ಇಲ್ದಿರ, ಯಾರಿಗೂ ನೋವು ಕೊಡ್ದಿರ, ತಾವಾಯಿತು ತಮ್ಮ ಪಾಡಾಯಿತು ಅಂತ ಇರೋ ಜೀವಿಗಳಿಗೆ, ಒಳ್ಳೆಯ ಜೀವಿಗಳಿಗೆ ಮಾತ್ರ ಆ ದಿನ ಸಾವು ಬರುತ್ತೆ ಅಂತ ನಾನು ಕೇಳಿದ್ದೀನಿ. ಅದು ನಿಜ ಕೂಡ. ನಾನು ಒಂದಿಬ್ಬರು ಮೂರು ಜನ ನೋಡಿದ್ದೀನಿ, ಆ ದಿನ ಸತ್ತಿರೋರೆಲ್ಲ ಒಳ್ಳೆಯವರೇ, ಒಳ್ಳೆಯ ಮನಸ್ಸಿರೋರೇ ಆಗಿರ್ತಾರೆ. ಆ ದಿನ ಸತ್ತರೆ ಒಳ್ಳೆಯದಂತೆ. ನನಗೂ ಆ ದಿನನೇ ಸಾಯಬೇಕಂತ ಆಸೆ. ನಾನು ಯಾವ ದಿನ ಸಾಯ್ತೀನಿ ಅಂತ ನನಗೆ ಗೊತ್ತಾಗಲ್ಲ ಅಲ್ವಾ? ನನ್ನ ತಮ್ಮ ಹೇಳ್ತಿದ್ದ ಆವಾಗ, ನಾನು ಬೆಂಗಳೂರಲ್ಲಿದ್ದಾಗ, ನೀನು ವೈಕುಂಠ ಏಕಾದಶಿ ದಿನ ಸಾಯೋದು ಅಂತ. ನಾನು ಸತ್ತಾಗ ಯಾವಾಗ ಸಾಯ್ತೀನಿ ಅಂತ ನಾನು ನೋಡ್ಕೊಳಕ್ಕಾಗಲ್ಲ. ಸತ್ತರೆ ಒಳ್ಳೆಯದೇ. ಒಟ್ನಲ್ಲಿ ಏನಪ್ಪ ಅಂದರೆ, ಎಲ್ಲೂ ಆಸ್ಪತ್ರೆಗೆ ಸೇರ್ದಿರ, ಮೂಲೆ ಸೇರ್ದಿರ, ಏನೂ ಆಗದಿರ ಪಟ್ಟಂತ ಹೋಗ್ತೀವಲ್ಲ, ಅದೇ ಒಳ್ಳೆಯ ಸಾವು. ನಮಗೆ ವೈಕುಂಠ ಏಕಾದಶಿದು ಮಹತ್ವನೇ ಗೊತ್ತಿರಲಿಲ್ಲ. ನಾನು ಒಂದು ದಿವಸ ಬೆಂಗಳೂರಲ್ಲಿದ್ದಾಗ ಆ್ಯಸ್ ಯೂಶ್ವಲ್ ನಾನು ಸ್ಯಾಟರ್ಡೆ ಸ್ಯಾಟರ್ಡೆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಹೋದಾಗ ಶನಿಮಾತ್ಮನಿಗೆ ತಿರುಪತಿದು ಇದು ಮಾಡಿದರು, ಅಲಂಕಾರ ಮಾಡಿದರು. ಅಲ್ಲಿ ಹೂ ಮಾರ್ತಿರೋ ಅಮ್ಮನಿಗೆ ಕೇಳಿದೆ, ಏನು ತಿರುಪತಿದು ಅಲಂಕಾರ ಹಿಂಗೆ ಮಾಡಿದಾರಲ್ಲ ಅಂತ. ಇವತ್ತು ವೈಕುಂಠ ಏಕಾದಶಿ ಅಂತ ಅಂದರು. ಅವಾಗ ಹೌದಾ ಅಂದ್ಕೊಂಡು ಬಂದೆ. ಅಷ್ಟೊಂದು ನಮ್ಗೆ ಅದ್ರ ಬಗ್ಗೆ ಎಲ್ಲ ಮಹತ್ವ ಗೊತ್ತಿಲ್ಲ. ನಮ್ಮಮ್ಮ ಯಾವಾಗ ತೀರೋಯ್ತೋ ಆವಾಗ ನಮಗೆ ವೈಕುಂಠ ಏಕಾದಶಿದು ಮಹತ್ವ ಗೊತ್ತಾಯಿತು. ಇನ್ನೊಂದು ಗೊತ್ತಾಗೋಕ್ಕೆ ಕಾರಣ ಅಂದರೆ, ಈ ಟಿವಿನಲ್ಲಿ ಈ ಎಲ್ಲ ಗುರೂಜಿಗಳು ಬಂದು ಬಂದು ಎಲ್ಲ ವಿಚಾರದ ಬಗ್ಗೆಯೂ ಮಾತಾಡ್ತಾಯಿದ್ರು. ಆವಾಗ ನಮಗೆ ಸ್ವಲ್ಪ ನಾಲೆಡ್ಜ್ ಬಂತು ಅಂತಲೇ ಹೇಳ್ಬೋದು. ಈಗ ಯೂಟ್ಯೂಬಲ್ಲಿ ನಿಜವಾಗ್ಲೂ ಜನಗಳಿಗೆ ಅವೇರ್ನೆಸ್ಸು, ಜನಗಳಿಗೆ ಒಂದು ಜ್ಞಾನ ಬಂದಿದ್ದಂದರೆ ಈ ಟಿವಿನಲ್ಲಿ ಈ ಗುರೂಜಿಗಳು, ಬ್ರಹ್ಮಾಂಡ ಗುರೂಜಿನೇ ಆಗಲಿ, ರವಿಶಂಕರ್ ಗುರೂಜಿನೇ ಆಗಲಿ, ಸುಮಾರಿನ ಅರುಣ್ ಗುರೂಜಿ ಅಂತ ಒಬ್ಬರಿದ್ದರು, ಅರುಣಾಚಲ ಗುರೂಜಿನೇ ಯಾರೋ ಇದ್ದರು, ಅವರು ತುಂಬ ಚೆನ್ನಾಗಿ ಹೇಳೋರು. ಸುಮಾರು ಜನಗಳು ಹೇಳಿ ಹೇಳಿ ಜನರಿಗೆ ಒಂದು ನಾಲೆಡ್ಜ್ ಅಂತ ಬಂತು. ಈಗ ಯೂಟ್ಯೂಬು, ಅಲ್ಲಿವರೆಗೂ ನಮಗೇನು ಗೊತ್ತಾಗ್ತಾನೆ ಇರಲಿಲ್ಲ. ಎಷ್ಟೊಂದು ನಾವೆಲ್ಲ ತಿಳ್ಕೊಂಡಿರೋದಂದರೆ ಟಿವಿಯಿಂದನೇ. ಹಾಗೆ ವೈಕುಂಠ ಏಕಾದಶಿಲಿ ಮಹತ್ವ ಗೊತ್ತಾಗಿದ್ದು ನಮ್ಗೆ ಆವಾಗಲೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಸೀರೆ ಉಟ್ಕೊಂಡಿದ್ದೀನಿ ನಾನು, ಫ್ಲೋರಲ್ ಪ್ರಿಂಟೆಡ್ ಸ್ಯಾರಿ ಅಂದರೆ ಸಖತ್ ಇಷ್ಟ ನನಗೆ. ಇದು ಯಾವಾಗ ತೊಗೊಂಡಿದ್ದೀವಿ ಎಲ್ಲ ಮದುವೆ ಆದ ಹೊಸ್ತ್ರಲ್ಲಿ ತೊಗೊಂಡಿದ್ದೆ ಸೀರೆಗಳು. ಇನ್ನೊಂದು ಏನಂತ ಗೊತ್ತಾ ಗೈಸ್, ಹೆಣ್ಮಕ್ಳು ಯಾವಾಗಲೂ ಹಿಂಗೆ ಜಡೆ ಹಾಕೋಬೇಕಂತೆ. ಜಡೆ ಹಾಕ್ಕೊಂಡ್ರೆ ದುಡ್ಡು ಚೆನ್ನಾಗಿ ಸೇರುತ್ತಂತೆ ಗಂಡನಿಗೆ. ಕೂದಲನ್ನ ಕಟ್ ಮಾಡಿದ್ರೆ ಗಂಡನಿಗೆ ದುಡ್ಡೆಲ್ಲ ಕತ್ರಿ ಆಗುತ್ತಂತೆ. ಕೂದಲು ಕಟ್ ಮಾಡಬಾರ್ದಂತೆ. ನಾನು ಈ ನಡುವೆ ಅವಾಗವಾಗ ಮಾಡಿಸ್ತಿದ್ದೆ, ಈ ನಡುವೆ ಕೂದಲು ಕಟ್ ಮಾಡ್ತಿಲ್ಲ, ನೋಡೋಣ ಅಂತ ಬೆಳೆಸ್ತಾ ಇದ್ದೀನಿ. ಎನಿವೇಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.